kriya yojana ಇದೆ, annual action plan ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು. ಇದನ್ನು ನಾನು ಮಾದರಿಯಾಗಿ ತಯಾರನ್ನು ಮಾಡಿದ್ದೀನಿ. ಇದರಲ್ಲಿ ಏನಾದರೂ ತಮಗೆ ನೋಡಿದ ತಕ್ಷಣ ಬದಲಾವಣೆ ಅನಿಸಿದರೆ ತಾವುಗಳು ಬದಲಾವಣೆಯನ್ನು ಮಾಡಿಕೊಳ್ಳಬಹುದು. ಇದೇ ಫೈನಲ್ ಅಂತೇನಿಲ್ಲ, ಇದು ನನ್ನ ವಿಚಾರಕ್ಕೆ ಬಂದಂಗೆ ನಾನು ತಿಳಿದುಕೊಂಡಂಗೆ ನಾನು ಒಂದು ಸಿದ್ಧಪಡಿಸಿರ್ತಕ್ಕಂಥ ಆ್ಯಕ್ಷನ್ ಪ್ಲ್ಯಾನ್ ಇದಾಗಿದೆ. ಹೊಸಬರಾಗಿದ್ದರೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ. ಮುಂಬರ್ತಕ್ಕಂಥ ಏಯ್ತ್ ಮತ್ತು ನೈನ್ತ್ ಆ್ಯನ್ಯುವಲ್ ಆ್ಯಕ್ಷನ್ ಪ್ಲ್ಯಾನ್ಗಳನ್ನು ಕಲಿಕಾ ಚೇತರಿಕೆ ಆಧರಿಸಿನೂ ಕೂಡ ಮಾಡಿದ್ದೀನಿ. ಅದರ ವಿಡಿಯೋಗಳನ್ನು ಸಹಿತ ಅಪ್ಲೋಡನ್ನು ಮಾಡ್ತೀನಿ. ಸೊ ನೋಡುವ S S L C third language ಹಿಂದಿಯಲ್ಲಿ ಆ್ಯನ್ಯುವಲ್ ಆ್ಯಕ್ಷನ್ ಪ್ಲ್ಯಾನ್ ಯಾವ ಥರನಾಗಿ ಯಾವ್ಯಾವ ಮಂತನ್ನು ಎಷ್ಟೆಷ್ಟು ಪಾಠಗಳನ್ನು ಕೊಟ್ಟಿದ್ದೀವಿ ಅಂತ. ಸೊ ಮೇಯಲ್ಲಿರ್ತಕ್ಕಂಥದ್ದು ಒಟ್ಟು ಇಲ್ಲಿರ್ತಕ್ಕಂಥದ್ದು ಓನ್ಲಿ ಫಾರ್ the school ಓಪನಿಂಗೇನೆ ಮಾಡ್ತೀವಿ. ವಿದ್ಯಾಲಯಕ್ಕೆ ಪುನರಾರಂಭ ಆಗಿರ್ಬೋದು, ಪಠ್ಯಪುಸ್ತಕ ವಿತರಣೆ ಆಗಿರ್ಬೋದು, ಗಣವೇಶ ವಿತರಣೆ ಆಗಿರ್ಬೋದು, ಸೇತು ಬಂದಿಕೆಯಲ್ಲಿ ತಯಾರಿ ಬಿ ಕರ್ಣ. ಇನ್ನು ಮುಂದೆ ಜೂನ್ ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಸಂಬಂಧಪಟ್ಟಂತೆ ಒಟ್ಟು ಮೂರು ಪಾಠಗಳ ಹಾಕಿದ್ದೀವಿ. ಅದು ಮಾತೃಭೂಮಿ ಆಗಿರ್ಬೋದು, ಕಾಶ್ಮೀರಿ ಸೇಬ್ ಆಗಿರ್ಬೋದು, ಗಿಲ್ಲು ಆಗಿರ್ಬೋದು. ವ್ಯಾಕರಣದಲ್ಲಿ ಲಿಂಗಕ್ಕೆ ಅರ್ಥ ಅವ್ರ ಪ್ರಕಾರಕ್ಕೂ ಉದಾಹರಣೆ ಸಹಿತ ಸಂಧಾನ ಇದೆ. ಸೊ ಇಷ್ಟು ಜೂನ್ನಲ್ಲಿ ಇರ್ತಕ್ಕಂಥ ಪಾಠಕ್ಕೆ ಹಂಚಿಕೆಯನ್ನು ಮಾಡಿರ್ತಕ್ಕಂಥದ್ದು. ಯಾವ ಪಾಠ ಯಾವ ಪಾಠದ ಸಾಮರ್ಥ್ಯ ಏನಿದೆ, ಅದಕ್ಕೆ ಎಷ್ಟು ಪೀರಿಯಡ್ಗಳು ಅವೈಬಿಲಿಟಿ ಆಗ್ಬೋದು ಅನ್ನೋದನ್ನು ಸಹಿತ ಇಲ್ಲಿ ತೋರಿಸಿದ್ದೀವಿ. ಇನ್ನು ಜುಲೈಗೆ ಸಂಬಂಧಪಟ್ಟಂತೆ ನಾಲ್ಕನೇ ಪಾಠ ಇರ್ತಕ್ಕಂಥದ್ದು ಅಭಿನವ ಮನುಷ್ಯ ಇದೆ, ಐದನೇದು ಮೇರಾ ಬಚ್ಪನ್ ಇದೆ, ಆರನೇದು ಬಸಂತ್ ಕಿ ಸಚ್ಚ ಇದೆ. ನೆಕ್ಸ್ಟ್ ಬಂದ್ಬಿಟ್ಟು ವ್ಯಾಕರಣ ಅಂತ ಒಂದಿದೆ. ಆಮೇಲೆ ಇಲ್ಲಿ ಎಫ್ ಎ ಒನ್ ಎಕ್ಸಾಮನ್ನು ಸಹಿತ ಶೆಡ್ಯೂಲನ್ನು ಮಾಡಿದ್ದೀವಿ, ಹಾಕಿದ್ದೀವಿ. ಇದು ಜುಲೈ ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಸಂಬಂಧಪಟ್ಟಂತೆ. ಇನ್ನು ಆಗಸ್ಟ್ ತಿಂಗಳಲ್ಲಿ ಆಗಬೇಕಾಗಿರ್ತಕ್ಕಂಥ ಪಾಠಗಳನ್ನು ನೋಡೋದಾದರೆ ಏಳನೇದು ತುಳಸಿಕೆ ದೋಹೆ ಇದೆ. ಸೊ ಎಂಟು ಇಂಟರ್ನೆಟ್ ಕ್ರಾಂತಿ ಇದೆ, ಒಂಬತ್ತು ಇಮಾನ್ದಾರೋಕೆ ಸಮ್ಮೇಳನ ಇದೆ. ಆಮೇಲೆ ಪೂರಕ ವಾಚನ ಒಂದರಲ್ಲಿರ್ತಕ್ಕಂಥ ಶನಿ ಸರ್ಸೆ ಸುಂದರ ಗ್ರಹ ಪಾಠದಲ್ಲಿನೂ ಕೂಡ ಸೌರ ಮಂಡಲ್ ಮೇ ಶನಿ ಗ್ರಹ ಕಾ ಸ್ಥಾನ್, ಶನಿ ಕಾ ವ್ಯಾಸ और ಶನಿ ಕೆ ನಿರ್ಮಾಣ ಕೆ ಬಾರೆ ಮೇ ವಿವರಣೆ ದೇನಾ ಅಂತಕ್ಕಂಥದ್ದು ಕೂಡ ಯಾವತ್ತು ಆಗಸ್ಟ್ ತಿಂಗಳಲ್ಲಿ ಇರ್ತಕ್ಕಂಥ ಪಾಠ. ಇನ್ನು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ನೋಡೋದಾದ್ರೆ ಹತ್ತನೇ ಪಾಠ ಬಂದ್ಬಿಟ್ಟು ದುನಿಯಾ ಮೇ ಪಹಲಾ ಮಕಾನ್ ಆಗಿರ್ಬೋದು, ಸಮಯ ಕಿ ಪಹಚಾನ್ ಆಗಿರ್ಬೋದು, ಪೂರಕ ವಾಚನ ಎರಡರಲ್ಲಿ ಸತ್ಯಕಿ ಮಹಿಮಾ ಆಗಿರ್ಬೋದು. ಆಮೇಲೆ ವ್ಯಾಕರಣದಲ್ಲಿ ಇಲ್ಲಿ ಹಾಕಿರ್ತಕ್ಕಂಥದ್ದು ಸಂಧಿ ಹಾಕಿ ಸಂಧಿ ಇದೆ, ಅದರಲ್ಲಿ ಸ್ವರ ವ್ಯಂಜನ ಮತ್ತು ವಿಸರ್ಗ ಸಂಧಿ ಕೆ ನಿಯಮಕ್ಕೂ ಸಂಧಾನ, ಪ್ರಥಮ ಸಂಕಲನಾತ್ಮಕ ಪರೀಕ್ಷಾ ಕಾ ಆಯೋಜನ ಕರಣ ಅಂದ್ರೆ ಎಸ್ ಎ ಒನ್ ಅಂತ ಎಸ್ ಎ ಒನ್ ಇರುತ್ತೆ. ಸೊ ಎಸ್ ಎಸ್ ಎಲ್ ಸಿ ಅವರಿಗೆ ಮಿಡ್ ಟರ್ಮ್ ಎಕ್ಸಾಮ್ ಇರ್ತವೆ, ಮಧ್ಯಾವಧಿ ಪರೀಕ್ಷೆ ಅಂತೀವಿ, ಅದನ್ನು ಆಯೋಜನೆಯನ್ನು ಸೆಪ್ಟೆಂಬರಲ್ಲಿ ಮಾಡ್ತೀವಿ. ಇನ್ನು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನೋಡೋದಾದ್ರೆ ಒಂದು ಪಾಠ ಇಟ್ಟಿದ್ದೀವಿ, ಅದು ಬಂದ್ಬಿಟ್ಟು ರೋಬೋಟ್ ಅಂತಕ್ಕಂಥದ್ದು. ಆಮೇಲೆ ನವೆಂಬರ್ ಇದೆ. ಸೊ ನವೆಂಬರ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮಹಿಳಾ ಕಿ ಸಾಹಸಗಾತ ಅಂತಕ್ಕಂಥ ಹದಿಮೂರನೇ ಪಾಠ ಇದೆ. ಹದಿನಾಲ್ಕು ಸುರ್ಶಾಮ್ ಇದೆ, ಹದಿನೈದು ಕರ್ನಾಟಕ ಸಂಪದ ಇದೆ. ಆಮೇಲೆ ವ್ಯಾಕರಣದಲ್ಲಿ ಬಂದ್ಬಿಟ್ಟು ಕಾರಕ್ ಅವ್ರ ಪ್ರೇರಣಾರ್ಥಕ್ಕೆ ಅರ್ಥ ಅವ್ರ ನಿಯಮಕ್ಕೆ ಬಾರೆ ಮೇ ಸಂಚಾನ ಅಂತಕ್ಕಂಥದ್ದು. ಇನ್ನು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಹದಿನಾರನೇ ಪಾಠ ಬಾಲಶಕ್ತಿ, ಹದಿನೇಳನೇದು ಕೋಶಿಶ್ ಕರ್ನೆ ವಾಲೋ ಕಿ ಕಭಿ ಹಾರ್ ನಹೀ ಹೋತಿ. ಪೂರಕ ವಾಚನ ಮೂರರಲ್ಲಿ ಬಂದ್ಬಿಟ್ಟು ನಾಗರಿಕ ಕರ್ತವ್ಯ ಅಂತಕ್ಕಂಥದ್ದು ಒಂದಿದೆ. ವ್ಯಾಕರಣದಲ್ಲಿ ಬಂದ್ಬಿಟ್ಟು ಮುಹಾವರೆ ಅವ್ರ ಕಹಾವತಕ್ಕೂ ಉದಾಹರಣೆ ಸಹಿತ ಸಂಧಾನ.
ಇನ್ನು ಜನವರಿಯಲ್ಲಿ ನೋಡೋದಾದರೆ ವ್ಯಾಕರಣ ಇದೆ. ಸೊ ಅಲ್ಲಿ ಮುಖ್ಯವಾಗಿ ಇರ್ತಕ್ಕಂಥದ್ದು ವಿರಾಮ ಚಿಹ್ನೆ ಮತ್ತು ಕಾಲಗಳನ್ನು ಹಾಕಿದ್ದೀವಿ. ಆಮೇಲೆ ಪುನರಾವರ್ತನ ಕಕ್ಷಾ ಇದೆ, ಸೊ ರಿವಿಷನನ್ನು ಮಾಡ್ತೀವಿ. ಶೃಂಖಲಾ ಪರೀಕ್ಷಾ ಅಂದರೆ ಸೀರೀಸ್ ಎಕ್ಸಾಮ್ಗಳನ್ನು ಸಹಿತ ಜನವರಿಯಲ್ಲೇ ಮಾಡ್ತಾರೆ. ಇನ್ನು ಫೆಬ್ರವರಿ ಟ್ವೆಂಟಿ ತ್ರೀಗೆ ಸಂಬಂಧಪಟ್ಟಂತೆ ಸೊ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿಯೂ ಕೂಡ ಸೆಕೆಂಡ್ ಮತ್ತು ಥರ್ಡ್ ಸೀರೀಸ್ ಎಕ್ಸಾಮ್ಗಳನ್ನು ಮಾಡ್ತೀವಿ. ಸ್ಟೇಟ್ ಪ್ರಿಪರೇಟರಿ ಎಕ್ಸಾಮಿನೇಷನ್ಗಳನ್ನು ಸಹಿತನೂ ಮಾಡ್ತಾರೆ. ಅಷ್ಟೇ ಅಲ್ಲದೆ ಇಲ್ಲಿನೂ ಕೂಡ ರಿವಿಷನನ್ನು ಮಾಡ್ತೀವಿ. ಸೊ ವಿದ್ಯಾರ್ಥಿಗಳಿಗೆ ಒಂದು ವಾಕ್ಯ ಆಗಿರ್ಬೋದು, ಎರಡು ವಾಕ್ಯ ಆಗಿರ್ಬೋದು, ಅನುರೂಪತ ಮೂರು ನಾಲ್ಕು ವಾಕ್ಯ, ಅನುವಾದ ಪತ್ರ ಲೇಖನ ನಿಬಂಧಗಳ ಬಗ್ಗೆ ಮತ್ತೆ ಏನು ಮಾಡ್ತೀವಿ, ರಿವಿಷನನ್ನು ಮಾಡ್ತೀವಿ. ಸೊ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿನೂ ಕೂಡ ರಿವಿಷನ್ ಇರ್ತದೆ. ಪುನರಾವರ್ತನ ಕಕ್ಷಾ ಜಾರೀಕರಣ, छात्रों को ವಾರ್ಷಿಕ ಪರೀಕ್ಷಾ के लिए ವಿದಾಯಿ ದೇನಾ, ಮಕ್ಕಳನ್ನ ಎಸ್ ಎಸ್ ಎಲ್ ಸಿ ಪರೀಕ್ಷೆಗಾಗಿ ಬೀಳ್ಕೊಡುಗೆಯನ್ನು ಮಾಡ್ತೀವಿ. ಸೊ ಇಷ್ಟು ನಾನು ಮಾಡಿರ್ತಕ್ಕಂಥದ್ದು, ಒಂದು ಸಿದ್ಧಪಡಿಸಿರ್ತಕ್ಕಂಥದ್ದು. ವಿಡಿಯೋವನ್ನು ಪಾಸ್ ಮಾಡಿ ಓದಿದರೆ ಎಲ್ಲ ವಿಷಯಗಳ ಕಂಟೆಂಟ್ಗಳನ್ನು ಅದರಲ್ಲಿ ಹಾಕಿದ್ದೀವಿ. ಇಷ್ಟಿತ್ತು ಎಸ್ ಎಸ್ ಎಲ್ ಸಿಗೆ ಸಂಬಂಧಪಟ್ಟಂತೆ ಒಂದು ವಾರ್ಷಿಕ ಕ್ರಿಯಾ ಯೋಜನೆಯಲ್ಲಿ ಯಾವ ತಿಂಗಳು ಯಾವ ಪಾಠಗಳನ್ನು ನಾವುಗಳನ್ನು ಅಲ್ಲಿ ಸೆಟ್ ಮಾಡಿದ್ದೀವಿ, ಹಂಚಿಕೆಯನ್ನು ಮಾಡಿದ್ದೀವಿ ಅಂತ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲು ಮರೆಯದಿರಿ. ಎಂಟು ಮತ್ತು ಒಂಬತ್ತನೇ ತರಗತಿಯ ವಿಡಿಯೋಗಳಿಗಾಗಿ ನಿರೀಕ್ಷೆಯನ್ನು ಮಾಡಿ. Thank you.